ಎಲ್ರಿಗೂ ನಮಸ್ಕಾರ. ಫಾರೆಸ್ಟು ಈಗ ಮೊನ್ನೆ ಶುಕ್ರವಾರ ರಿಲೀಸ್ ಆಗಿದೆ. ಆ, ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟು, ಒಂದು ಹಾರರ್ ಕಾಮಿಡಿ ಚಿತ್ರ, ಒಂದು ಸಸ್ಪೆನ್ಸು ಎಲ್ಲನೂ ಇದೆ. ಡೈರೆಕ್ಟರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನಾವು ಹೇಳ್ತಾನೆ ಇರ್ತೀವಿ, ಆ, ಪ್ರತಿ ಸಿನಿಮಾಗೂ ನಾವು ಆಕ್ಟ್ ಮಾಡಿರೋದು ಚೆನ್ನಾಗಿದೆ ಅಂತ ಹಂಡ್ರೆಡ್ ಪರ್ಸೆಂಟ್ ನಾವು ಹೇಳಲೇಬೇಕು. ಬಟ್ ಇದು ತುಂಬಾ ಚೆನ್ನಾಗಿದೆ. ಹಂಗಾಗಿ ಇನ್ನೂ ಒಂದ್ಸಲ ಹೇಳ್ತಾ ಇದೀವಿ. ಏನಾಗಿದೆ ಅಂದ್ರೆ ಎಲ್ಲ ಕಡೆ ಚೆನ್ನಾಗ್ ಆಗ್ತಿದೆ, ಬಟ್ ಕಲೆಕ್ಷನ್ ಸ್ವಲ್ಪ ಅಂದ್ರೆ ಶುಕ್ರವಾರ ಕಂಪೇರ್ ಮಾಡಿದ್ರೆ ಶನಿವಾರ ತುಂಬಾ ಚೆನ್ನಾಗಾಯ್ತು. ಇವತ್ತು ಭಾನುವಾರ ಇನ್ನೂ ಇಂಪ್ರೂವ್ ಆಗಿದೆ. ಸೊ ದಯಮಾಡಿ ಎಲ್ಲರೂ ಫ್ಯಾಮಿಲಿ ಬಂದು ನೋಡೋ ಚಿತ್ರ. ಯಾರ್ಯಾರು ನೋಡಿದ್ದೀರಾ ಎಲ್ರಿಗೂ thanks. ಯಾರ್ಯಾರು ನೋಡಿಲ್ಲ ದಯಮಾಡಿ ಬಂದು ಈ ಫಾರೆಸ್ಟ್ ಚಿತ್ರನ ನೋಡಿ ಹರ್ಸಿ ಆಶೀರ್ವದಿಸಿ.
ಚಿಕ್ಕಣ್ಣ ರಂಗಾಯಣ ರಘು ಮತ್ತು ನಿಮ್ಮ ಕ್ಯಾರೆಕ್ಟರ್ ಬಹಳ ಎಂಜಾಯ್ ಮಾಡ್ತಾರೆ ಜನ. ನೀವು ಜನಗಳ ಬಗ್ಗೆ ಕೂತು ನೋಡಿದಾಗ ಏನು?
ಇಲ್ಲ, ಇದು ಆ, ನಾನು ಈ ಥರದ್ದು ಒಂದು ಫುಲ್ ಲೆಂತ್ ಕಾಮಿಡಿ ಕ್ಯಾರೆಕ್ಟರ್ ಮಾಡಿ ತುಂಬಾ ವರ್ಷಗಳಾಗೋಗಿತ್ತು. ನಾನು ಏನು ಆಲ್ಮೋಸ್ಟ್ ಅಧ್ಯಕ್ಷ ಆ, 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 ಒಂಥರ ಅಧ್ಯಕ್ಷ ನೋಡ್ದಂಗೆ ಆಯ್ತು. ಅಲ್ಲಿ ಚರಣ್ ಸರ್ ಇದ್ರು, ಇಲ್ಲಿ ರಂಗಾಯಣ ರಘು ಅವ್ರು ಇದ್ದಾರೆ. ತುಂಬಾ ಚೆನ್ನಾಗಿದೆ ಎಲ್ರದ್ದು. ಅನೀಶ್ ಅವ್ರದ್ದು, ಗುರುನಂದನ್ ಅವ್ರದ್ದು, ರಂಗಾಯಣ ರಘು ಸರ್ದು, ಮತ್ತೆ ಅರ್ಚನಾ ಕೊಟ್ಟಿಗೆ ಅವರು, ಒಬ್ಬೊಬ್ರು ಪಾತ್ರನೂ ತುಂಬಾ ಚೆನ್ನಾಗಿ ಡೈರೆಕ್ಟರ್ ಕೊಟ್ಕೊಟ್ಟಿದ್ದಾರೆ. ಸೆಕೆಂಡ್ ಹಾಫ್ ಅಲ್ಲಿ ಸಿಕ್ಕಾಪಟ್ಟೆ ನಿಮ್ಗೆ ಸರ್ಪ್ರೈಸ್ ಆಗಿ ಒಂದೊಂದಷ್ಟು ಕ್ಯಾರೆಕ್ಟರ್ಗಳು, ಹೊಸ ಕ್ಯಾರೆಕ್ಟರ್ಗಳೆಲ್ಲ ಬರ್ತಾ ಹೋಗುತ್ತೆ. ಆ ಒಂದು ಅಮಾಯಕರ ತಂಡ ಚಿನ್ನ ಕದಿಯಕ್ ಹೋದ್ರೆ ಏನೇನಾಗುತ್ತೆ ಅನ್ನೋದನ್ನ, ಚಿನ್ನ ಎತ್ಕೊಂಬರಕ್ ಹೋದ್ರೆ ನಿಧಿ, ಹಾ ನಿಧಿ ಹುಡ್ಕೊಂಡು ಹೋದ್ರೆ ಏನೇನಾಗುತ್ತೆ ಅಂತ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ದಯಮಾಡಿ ಎಲ್ರೂ ಬನ್ನಿ, ಒಂದೊಳ್ಳೆ ಚಿತ್ರ ನೋಡಿ ಹರ್ಸಿ ಗೆಲ್ಸಿ.
ನಮಸ್ಕಾರ, ಆ, ನಾನು ಶಿವರಾಜ್ ಕೇರ್ಪೇಟೆ, ಇವರು ಅಶೋಕ್ ಅವರು.
ಹೌದು, ನಾನು ಅಶೋಕ್.
ಯಾಕೆ ಇಬ್ರು ಒಟ್ಟಿಗೆ ಬಂದ್ವಿ ಅಂತಂದ್ರೆ, ಚಂದ್ರಮೋಹನ್ ಸರ್ ಅವರ ನಿರ್ದೇಶನದಲ್ಲಿ ಮೂಡಿಬಂದಂತಹ ಆ, ಬ್ರಹ್ಮಚಾರಿ ಚಿತ್ರದಲ್ಲಿ ನಾವಿಬ್ರು ಒಟ್ಟಿಗೆ ಅಭಿನಯಿಸಿದ್ವಿ. ಸೊ ಅಲ್ಲಿಂದನೇ ಗೊತ್ತು ನಮಗೆ ಅವರ ಹಾಸ್ಯ ಪ್ರಜ್ಞೆ ಎಷ್ಟು ಅಂತೇಳಿ, ಮತ್ತೆ ಕಂಟೆಂಟ್ ಅವರು ರೆಡಿ ಮಾಡುವಂಥ ಕಂಟೆಂಟ್ ಅಷ್ಟು ಅದ್ಭುತವಾಗಿರುತ್ತೆ. ಸೊ ಇವಾಗ ತಾನೇ ಫಾರೆಸ್ಟ್ ಸಿನಿಮಾನ ನೋಡ್ಕೊಂಡು ಹೊರಗಡೆ ಬಂದಿದ್ದೀವಿ. ಫಸ್ಟ್ ಹಾಫಲ್ಲಿ ಅಂತೂ ನಕ್ಕು ನಕ್ಕು ಸುಸ್ತಾಗಿದ್ದೀವಿ. ಸೆಕೆಂಡ್ ಹಾಫಲ್ಲಿ ತುಂಬಾ ಸರ್ಪ್ರೈಸಿಂಗ್ ಎಲಿಮೆಂಟ್ಗಳು ನಮಗೆ ನೋಡಕ್ ಸಿಗ್ತವೆ, ನಿಮಗೂ ನೋಡಕ್ ಸಿಗ್ತವೆ. ಆ, ತುಂಬಾ ಚೆನ್ನಾಗಿದೆ ಸಿನಿಮಾ ನಿಜವಾಗ್ಲೂ. ದಯವಿಟ್ಟು ಬಂದು ಸಿನಿಮಾನ ಥಿಯೇಟ್ರಲ್ಲೇ ನೋಡಿ. ಯಾಕಂದ್ರೆ ಏನೇನೋ ಬಿಟ್ಕೊಡಕ್ ರೆಡಿ ಇಲ್ಲ, ನಾನಂತೂ ಏನೋ ಬಿಟ್ಕೊಡಕ್ ರೆಡಿ ಇಲ್ಲ, ಯಾಕಂದ್ರೆ ಅಷ್ಟು ಮಜವಾಗಿದೆ. ಚಿಕ್ಕಣ್ಣ ಸರ್ ಹೇಳ್ದಂಗೆ ಚಿನ್ನ ಅಂದ್ರೆ ಒಂದು ನಿಧಿನ ಹುಡ್ಕೋಕ್ ಹೋದಾಗ ಅಲ್ಲಾಗುವಂತ ಒಂದು ಸನ್ನಿವೇಶಗಳು, ಅಲ್ಲಿ ಅಲ್ಲಿ ಜರ್ನಿ ಇರುತ್ತಲ್ಲ, ಆ ಜರ್ನಿಲಿರುವಂತ ಒಂದು ಕಾಮಿಡಿಗಳು ಎಷ್ಟು ಮಜವಾಗಿದೆ ಅಂತಂದ್ರೆ ನೀವು ಥಿಯೇಟರ್ ಕೂತ್ಕೊಂಡು ನೋಡಿದ್ರೇನೆ ಅದ್ರ ಮಜಾ ಸಿಗೋದು. ಸೊ ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬನ್ನಿ, ಕನ್ನಡ ಚಿತ್ರಗಳನ್ನ ಥಿಯೇಟ್ರಲ್ಲೇ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಂತೀನಿ. Over to you.
Mohan sir journey cinema ಅಂತ ಬಂದಾಗ ಅದನ್ನ ಬಹಳ ಚೆನ್ನಾಗಿ ಕಟ್ತಾರೆ. ಯಾಕಂದ್ರೆ ಆ ಒಂದು ಸ್ಕ್ರೀನ್ ಪ್ಲೇ ಏನಿದೆ ಬಹಳ ಚೆನ್ನಾಗಿರುತ್ತೆ. ಈ ಸಿನಿಮಾದಲ್ಲೂ ಕೂಡ ನಮ್ಗೆ ಅದು ನೋಡಕ್ ಸಿಕ್ತು. ಅಂಡ್ ಕಾಸ್ಟಿಂಗ್ ಬಹಳ ಚೆನ್ನಾಗಿದೆ. ರಂಗಾಯಣ ರಘು ಅವರು, ಚಿಕ್ಕಣ್ಣ ಅವರು, ಅನೀಶ್, ಗುರುನಂದನ್, ಅರ್ಚನಾ, ಪ್ರತಿಯೊಬ್ಬರು ಕೂಡ ಬಹಳ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅಂಡ್ ಇನ್ನು ಆ ನಮ್ಮ ಮೋಹನ್ ಸರ್ ಸ್ಟ್ರೆಂತ್ ಹ್ಯೂಮರ್ ಅದಂತೂ ಬಹಳ ಎದ್ದು ಕಾಣ್ತಿದೆ. ಅದ್ರ ಜೊತೆಗೆ ಹೊಸ ಒಂದು ಪ್ರಯತ್ನ, ಒಂದು ಹಾರರ್ ಅನ್ನೋದನ್ನ ಆ ಒಂದು ಎಲಿಮೆಂಟ್ ನ ಅವ್ರು ಇನ್ಕ್ಲೂಡ್ ಮಾಡಿದ್ದಾರೆ, horror comedy. And second half ಅಲ್ಲಿ ಮಾತಾಡೋದಾದ್ರೆ ಆ ಒಂದು ಫೈಟ್ ಸೀಕ್ವೆನ್ಸ್ ಬಹಳ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ.
ಮಾಡಿದ್ರೆ
ತುಂಬಾ ಚೆನ್ನಾಗಿದೆ ಸರ್ ಆ ಒಂದು fight sequence. And to be continued ಅಂತ ಬೇರೆ ಇದೆ. ಸೊ ಹಾಗಾಗಿ ಆ ಒಂದು ಎರಡನೇ ಪಾರ್ಟ್ಗೋಸ್ಕರ ನಾವು ವೇಟ್ ಮಾಡ್ತಿದ್ದೀವಿ ಅಂತಾನೆ ಹೇಳ್ಬೋದು.
ರೈಟಿಂಗ್ ಯಾವ್ದು ಯಾವ ಥರ ಕಳ್ಳರ ಥರನಾರು ಸೇರಿಸ್ಕೊಬಿಡಿ sir.
<laughs> ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ಸಿನಿಮಾ ನೋಡ್ಬೇಕು ಅಂತ ನಾನು ಕೇಳ್ತೀನಿ.
Thank you, thank you sir, all the best.
Forest cinema ಸಂಜೆ ಚಂದ್ರಮೋಹನ್ ನಾಲ್ಕು ಗಂಟೆಗೆ ಕರೆದ್ರು. ಪಾಪ ಎರಡು ದಿನ ಟ್ರೈ ಮಾಡಿದ್ದಾರೆ. ನಾನೆಲ್ಲೋ ಕಾಡಲ್ಲಿದ್ದೆ, ಆ ಕಾಡಲ್ಲಿದ್ದೆ ನಿಜವಾಗ್ಲೂ. ನನಗೆ ಎಲ್ಲೋ ನಂಬರ್ ಮಿಸ್ ಆಗಿತ್ತು. ಯಾರು ಅಂತಂದೆ, ಯಾಕಣ ಚಂದ್ರಮೋಹನ್ನು ನಂಬರ್ ಇಲ್ವಾ, ಫಾರೆಸ್ಟ್ ಸಿನಿಮಾ ಅಂತ ಬನ್ನಿ ಅಂದರು. ಸೊ ಕೆಲಸ ಕಾರ್ಯಗಳು ಒತ್ತಡ ಜಾಸ್ತಿ ಇತ್ತು. ಆದರೂ ಪ್ರೀತಿಯಿಂದ ಕರೆದಾಗ ಬರಬೇಕು ಅಂತ ಬಂದೆ. ನಾನು ಕನ್ನಡದಲ್ಲಿ ಕೆಲವೇ ಕೆಲವು ಹಾಸ್ಯ ಪ್ರಜ್ಞೆ ಇಲ್ಲುವಂಥ ಡೈರೆಕ್ಟರ್ಗಳಲ್ಲಿ ಚಂದ್ರಮೋಹನ್ ಪ್ರಮುಖರಾಗಿ ಬರ್ತಾರೆ. ಹಿಂದೆನೂ ಹಲವಷ್ಟು ಪಿಕ್ಚರ್ಗಳು ನನ್ನ ಸ್ಟುಡಿಯೋನಲ್ಲಿ ಅವ್ರದ್ದು ಪೋಸ್ಟ್ ಪ್ರೊಡಕ್ಷನ್ ಆಗಿದೆ. ಈ ಫಾರೆಸ್ಟ್ ಒಂದು ಹಿಂದೆ ಒಬ್ಬ ಕಾಡುಗಳ್ಳ ಇದ್ದ, ಹೆಸರು ಹೇಳೋದು ಬೇಡ, ಅದನ್ನು ಒಂದು ಕಾಲ್ಪನಿಕ ಕಥೆಯಾಗಿ ಮಾಡಿ, ರಾಮಾಪುರನ ಊರು ಕರ್ನಾಟಕ ತಮಿಳುನಾಡು ಬಾರ್ಡ್ರಲ್ಲಿದೆ, ಅದೇ ಊರಿಂದ ಒಂದು ಐದು ಜನ ಹೋಗ್ತಾರೆ, ಒಂದು ಚಿನ್ನ ಇರಬಹುದು. ಈಗಲೂ ಬಹಳ ಮಿತ್ತುಗಳಿದೆ ಆ ಕಾಡುಗಳ, ಎಷ್ಟೋ ಚಿನ್ನ ದುಡ್ಡು ಎಲ್ಲ ಹೂತಿಟ್ಟಿದ್ದಾರೆ ಅಂತ. ಅದನ್ನು ಹುಡ್ಕೊಂಡು ಹೋಗುವಂಥ ಒಂದು ತಂಡ, ಅಲ್ಲಿ ಒಂದು ಹಾರರು, ಅರ್ಚನಾ ಕೊಟ್ಟಿಗೆ, ರಂಗಾಯಣ ರಘು, ಅನೀಶ್, ನನ್ನ ಫೇವ್ರೇಟ್ ಚಿಕ್ಕಣ್ಣ ಮತ್ತು ಗುರುನಂದನ್, ಈ ಐದು ಪಾತ್ರಗಳನ್ನು ಇಟ್ಕೊಂಡು ಬಹಳ ಸುಂದರವಾದಂಥ ಒಂದು ಹಾಸ್ಯ ಮತ್ತು ಕಾಮಿಡಿ ಹಾರರ್ ಫಿಲ್ಮ್ ಮಾಡಿದ್ದಾರೆ. ಫಾರೆಸ್ಟ್ ಅನ್ನೋ ಒಂದು ಸಿನಿಮಾನ ಬಹಳ ಅಚ್ಚುಕಟ್ಟಾಗಿ ಸೀಟಿನ ತುದಿನಲ್ಲಿ ಕೂರಿಸುತ್ತೆ. ಜನ ಇನ್ನೂ ಹೆಚ್ಚೆಚ್ಚಾಗಿ ಬರಬೇಕು, ಚಿತ್ರಮಂದಿರಕ್ಕೆ ಬಂದು ಪ್ರೇಕ್ಷಕರು ಈ ಚಿತ್ರನ ನೋಡಬೇಕು. ಆ ಪೈರಸಿ ನೋಡಬೇಡಿ, ಕನ್ನಡ ಚಿತ್ರಗಳನ್ನ ಚಿತ್ರಮಂದಿರಕ್ಕೆ ಬಂದು ನೋಡಿ. ಒಳ್ಳೆ ಸಂಡೇ ಎಂಟರ್ಟೈನ್ಮೆಂಟ್ ಫಿಲ್ಮ್ ನೋಡ್ದಂಗೆ ಆಯ್ತು ಇವತ್ತು. So all the best Chandramohan, ಒಳ್ಳೆ ಸಿನಿಮಾ, ಚೆನ್ನಾಗಿ ಮಾಡಿದ್ದೀರಾ. ಪ್ರತಿಯೊಬ್ಬ ಕ್ಯಾರೆಕ್ಟ್ರು, ಐದು ಕ್ಯಾರೆಕ್ಟರ್ನ ಇಟ್ಕೊಂಡು ಇಡೀ ಸಿನಿಮಾ ತೂಗಿಸ್ಕೊಂಡು ಹೋಗೋದು ಭಾಳ ಕಷ್ಟ ಇದೆ. ಒಂದು ನೇಚರು, ಫಾರೆಸ್ಟು, ಎಸ್ಪೆಷಲಿ ಕ್ಲೈಮ್ಯಾಕ್ಸು ಭಾಳ ಕಷ್ಟಪಟ್ಟಿದ್ದಾರೆ ಸಿನಿಮಾ ನೋಡಿದ್ರೆ. ಸೊ ಕ್ಯಾಮ್ರಾಮ್ಯಾನು ತುಂಬ ಚೆನ್ನಾಗಿದ್ದಾರೆ, background score, everything is good. ಒಳ್ಳೆ ಸಿನಿಮಾ, ಬನ್ನಿ ಚಿತ್ರಮಂದಿರಕ್ಕೆ ನೋಡಿ. ಫಾರೆಸ್ಟ್ ಅಂದ ತಕ್ಷಣ ಏನೋ ಅಂತ ಅನ್ಕೋಬೇಡಿ, ಇದು ಬೇರೆ ರೀತಿ ಸಿನಿಮಾ, ಒಂದು ಕಾಮಿಡಿ ಹಾರರ್ ಎಂಟರ್ಟೈನ್ಮೆಂಟ್ ಜೊತೆಗಿರುವಂಥ ಸಿನಿಮಾ ಫಾರೆಸ್ಟು. ಎಲ್ಲರೂ ಬನ್ನಿ. ನಮಸ್ಕಾರ.
ಅಣ್ಣ, ಏನೋ ನೋಡಿದ್ರಾ?
ನೋಡಿದ್ರಾ? Okay, thank you. ಚಿತ್ರರಂಗಕ್ಕೆ, ಚಿತ್ರ ಬಂದಿರೋ ಎಲ್ಲ ಆ, ಚಿತ್ರಪ್ರೇಮಿಗಳಿಗೆ ಮತ್ತು ಚ- ಪ್ರೇಕ್ಷಕರಿಗೆ ಎಲ್ಲರಿಗೂ thank you, thank you, thank you very much. ಅದ್ರದ್ದು ಒಳಿತು ಕೆಡುಕುಗಳಿಗೆಲ್ಲ ನಿಮ್ಮ ಬಿಟ್ಟಿದ್ದು. ನಾವು ಇಲ್ಲಿ ಕೆಲಸ ಮಾಡಿದ್ವಿ, ಇಷ್ಟು ದಿನ ಮಾತಾಡಿದ್ವಿ. ಬನ್ನಿ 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 ಅನೀಶ್, ಬನ್ನಿ ಅನೀಶ್. ನಾನು ಇವತ್ತೇ ನೋಡಿದ್ದು. ನಮ್ಮ ಗುರು ಮತ್ತೆ ಅವ್ರು
ನಾನು ನೋಡಿದ್ದೆ.
ನೋಡಿದ್ವಿ, ನಾವು ನೋಡಿದ್ವಿ
ಚಿಕ್ಕ ಚಿಕ್ಕಣ್ಣ ಇವತ್ತೇ ನೋಡಿದೆ ಅಂತ ಕಾಣುತ್ತೆ. ಆ, ತುಂಬಾ ಸಂಖ್ಯೆಯಲ್ಲಿ ಬಂದಿದ್ದೀರಾ, ನೋಡಿದ್ದೀರಾ, ಬಹಳ ಖುಷಿ ಆಗುತ್ತೆ. ಇನ್ನು ಮಿಕ್ಕಿದ್ದು ಎಲ್ಲ ನಿಮ್ಮ ಸಪೋರ್ಟು, ನಿಮ್ಮ ಪ್ರೋತ್ಸಾಹ ಇರಲಿ. ನಮ್ಮ ನಿರ್ಮಾಪಕರು ನಮ್ಮ ಕಾಂತರಾಜ್ ಅವರು, ನಮ್ಮ ಇನ್ನೊಬ್ಬರು ಲೇಡಿ ಜೆಂಟ್ಸ್ ಬಂದಿಲ್ಲ ಅವರು, ಅರ್ಚನಾ.
ಬಂದಿಲ್ಲ ಅರ್ಚನಾ.
ಆ, ಮತ್ತೊಮ್ಮೆ ನಿಮ್ಗೆಲ್ಲರಿಗೂ, ಎಲ್ಲ ಚ- ಸಿನಿಮಾದ ಎಲ್ಲರಿಗೂ ಎಲ್ಲರಿಗೂ thank you. ಇದನ್ನ ಇದ್ರದ್ದೆಲ್ಲನೂ ನೀವು ಆ, ಇದನ್ನ ಇದು ಮಾಡಬೇಕು ಅಂತ ನಾ- ನಾವು ನಿಮ್ಮನ್ನು ಕೇಳ್ಕೊತೀವಿ. ಗುರು ಮತ್ತು ಡೈರೆಕ್ಟ್ರೇ, ಸೊ ಡೈರೆಕ್ಟರ್
ಸೊ ಎಲ್ಲರಿಗೂ ನಮಸ್ಕಾರ, thank you so much ಇವತ್ತೆಲ್ಲ ಬಂದಿದ್ದಕ್ಕೆ. ನೀವೇ ನೋಡಿದ್ರಿ, ಫಾರೆಸ್ಟ್ ಮೊನ್ನೆ ರಿಲೀಸ್ ಆಗಿ ಎಲ್ಲ ಕಡೆನೂ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಸೊ ಇನ್ ಮೊನ್ನೆ ತನಕ, ಫ್ರೈಡೇ ತನಕ ನಮ್ಮ ಫಿಲ್ಮ್ ರಿಲೀಸ್ ಆದ ತನಕ, ಈಗ ಎಲ್ಲ ನಿಮ್ಮ ಫಿಲ್ಮು. ಸೊ ಎಲ್ಲ ಕಡೆ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you. ಯಾರು ನೋಡಿಲ್ಲ ನೋಡಿ. Thank you.
ಅಷ್ಟೇ, ಅಣ್ಣ ಮತ್ತೆ ಗುರು ಹೇಳ್ದಂಗೆ ಕಾಪಿ ಪೇಸ್ಟು. ನಮ್ಮ ಕೈ ರಿಲೀಸ್ ಆದ್ಮೇಲೆ it's an audience film. ನಾನು ಪ್ರತಿ ಸಿನಿಮಾಗ ಅದೇ ಹೇಳ್ತೀನಿ, ನಾವ್ ಎಷ್ಟು ಹೇಳಿದ್ರು ಆಡಿಯನ್ಸ್ ಕೇಳಲ್ಲ, ಆಡಿಯನ್ಸ್ ಮಾತ್ರ ಆಡಿಯನ್ಸ್ ಕೇಳ್ತಾರೆ. ಸೊ ಇಷ್ಟು ಜನ ಈಗ ನೋಡಿರ್ತಾರೆ, ಸೊ ಅವ್ರ ರಿಪೋರ್ಟೇ ಪಾಸಿಟಿವ್ ಬರ್ತದೆ. So thank you, thank you so
Thank you so much.
ಈ ವರ್ಷದ ಎರಡನೇ ಹಿಟ್ ಸಿನಿಮಾ
ಅದು ಇದು
ಎರಡನೇ ಸಿನಿಮಾ ಇತ್ತು.
ಹೌದು.
ಮೊನ್ನೆ ಇದು ಆಗಿದೆ, ಟೂ ಆಫ್ the day ಎರಡನೇ ಕಾಮಿಡಿ ಚೆನ್ನಾಗಿ ಜನಕ್ಕೆ ಇಷ್ಟ ಆಗಿದೆ.
ಅಂದ್ರೆ ಎಲ್ಲ ಸಿನಿಮಾನು ಚೆನ್ನಾಗಿದೆ ಸರ್. ಅಂದ್ರೆ ಫಸ್ಟ್ ಫಸ್ಟ್ ಆಫ್ ಆಲ್ ನಮಗೆ ರೆಮ್ಯುನರೇಷನ್ ಕೊಟ್ಟು ಬಂಡವಾಳ ಹೂಡಿಕೆ ಮಾಡಿರೋ ಪ್ರೊಡ್ಯೂಸರ್ಸ್ ರಿಕವರಿ ಆದ್ರೆ ನಾಲ್ಕು ಸಿನಿಮಾಗಳು ಬರುತ್ತೆ. ನಾನು ಆಸ್ ಎ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ರೆ ಅದು ಗೊತ್ತು ನನಗೆ, ಆ ನೋವು ಗೊತ್ತು. Always it's whatever it is, ನಮ್ದು ಪೇಮೆಂಟ್ ಆಗೋಗುತ್ತೆ. ಅಂದ್ರೆ ಈ ಸಿನಿಮಾಲ್ ಅಷ್ಟೇ ಇತ್ತು, ಬಟ್ ನಾಲ್ಕು ಕಾಸು ಪ್ರೊಡ್ಯೂಸರ್ಗೆ ಬಂದಾಗ ಅವ್ರು ಖುಷಿಯಾಗಿ ಹೇಳಿದಾಗಲೇ ನಮ್ಗೆ ಸಮಾಧಾನ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡ ಸಿನಿಮಾ ಚೆನ್ನಾಗಾಗ್ಲಿ ಅಂತ ನಾನು ನಾನು ಆಕ್ಚುಲಿ ಗುರು ನ್ಯೂ ಇಯರ್ ಇಯರ್ ನೋಡು, ಎಲ್ಲ ಚೆನ್ನಾಗಿ, ಎಲ್ಲ ಸಿನಿಮಾಗಳು ಚೆನ್ನಾಗಿ ಆಗುತ್ತೆ.
ಚೆನ್ನಾಗಾಗ್ಬೇಕು ಇಂಡಸ್ಟ್ರಿಗೆ ಎಲ್ಲ
ಬಿಟ್ಟು ಅಷ್ಟೇ, ನಿಮ್ಮ ಜಾನರೇ ಬಿಟ್ಟು ಬೇರೆ ಥರ ಗೆಟಪ್ ಇರ್ಬೋದು, ಕಾಸ್ಟ್ಯೂಮ್ಸ್ ಇರ್ಬೋದು, ಎಲ್ಲ ಅದು ಹೇಗೆ ಅದನ್ನ ಒಪ್ಕೋಬೇಕಾದ್ರೆ ಯಾಕೆ ಇಬ್ಬರು ಒಳ್ಳೊಳ್ಳೆ ಸಿನಿಮಾ ಕೊಟ್ಟಿದ್ರು ಇಬ್ಬರು.
ಬೇರೆ, ಹೌದು ಹೌದು, ಬೇರೆ ಬೇರೆ ಥರ. ಹೌದು. ಹಾಂ, ಇಲ್ಲ ಇಲ್ಲ, ಆ ಕತೆ ಲೈನೇ ಒಂಥರ ಡಿಫ್ರೆಂಟ್ ಆಗಿತ್ತು. ಯಾಕೆಂದ್ರೆ ಹೌದು, ಫಸ್ಟ್ ಅಣ್ಣ ಹೇಳಿದ ಆ ಲೈನೇ ತುಂಬಾ ಇಷ್ಟ ಆಯ್ತು. ಫಸ್ಟು ಚಂದ್ರಮೋಹನ್ ಅವ್ರು ಬಂದ ಕತೆ ಹೇಳಿದಾಗ ಆ ಆ ಕೊಳ್ಳೆಗಾಲ, ನಾಲ್ಕು ಜನ ಅಮಾಯಕರು ಏನು ಹುಡ್ಕೊಂಡು ಹೋಗ್ತಾರೆ, ಅಲ್ಲಿ ಏನಾಗುತ್ತೆ ಅನ್ನೋದೆಲ್ಲ ಫಿಲ್ಮ್ ನೋಡಿದೀರ. ಈಗ ಆ ಲೈನೇ ಚೆನ್ನಾಗಿತ್ತು. ನಾವೆಲ್ಲ ನಾವೆಲ್ಲ ಮಾತಾಡ್ಕೊಂಡ್ವಿ. ನಾನು ಸರ್ ರಘುಣ್ಣ, ನಾನು ಫೋನ್ ಮಾಡಿದೆ, ಏ ಚೆನ್ನಾಗಿದೆ ಕಣ, ಎಲ್ಲ ಒಟ್ಟಿಗೆ ಸೇರ್ ಮಾಡೋಣ ಚಿಕ್ಕಣ್ಣ ಅಂತ ಒಟ್ಟಿಗೆ ಸೇರ್ ಮಾಡಿದ್ದಿಲ್ಲ.
ಸರ್ ದುಡ್ಡು ಕೊಟ್ಟು ಯಾವ ಸಿನಿಮಾ ಬೇಡ ಕೈ ಬೇರೆ ಹೇಳ್ತೀನಿ.
Okay, thank you so much. Thank you, thank you, thank you.
thank you, thank you, thank you so much, thank you.
ಎಲ್ಲರಿಗೂ ನಮಸ್ಕಾರ.
ಈಗ ತಾನೇ ಫಾರೆಸ್ಟ್ ನೋಡ್ಕೊಂಡು ಬಂದಿದ್ದೀವಿ. ಎಕ್ಸ್ಟ್ರಾಡಿನರಿ ಒಂದು ಥ್ರಿಲ್ಲರ್, ಹಾರರ್ ಮತ್ತು ಎಂಟರ್ಟೈನರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Two hour twenty four minutes cinema, ಒಂದು ನಿಮಿಷ ಬೋರ್ ಆಗಲ್ಲ. ಅದು ಒಂದೇ ಜಾಗದಲ್ಲಿ ಆ ಥರದೊಂದು ಸಿನಿಮಾ ಮಾಡೋದೇ ಚಾಲೆಂಜಿಂಗು. ಆ ಥರದೊಂದು ಸ್ಕ್ರಿಪ್ಟ್ನ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ ಮತ್ತು ಡೈಲಾಗ್, ಪ್ರತಿಯೊಬ್ಬ ಆರ್ಟಿಸ್ಟು, ರಂಗಣ್ಣ ಸಗು ರಂಗಾಯಣ ರಘು ಸರ್ ಆಗಿರ್ಬೋದು, ಚಿಕ್ಕಣ್ಣ ಅವರಾಗಿರ್ಬೋದು, ಅನೀಶು, ಗುರುನಂದನ್ನು, ಅರ್ಚನಾ ಕೊಟ್ಟಿಗೆ ಎಲ್ಲ
ಮೇನ್ಲಿ ಉದಯ್ ಮೆಹ್ತಾ ಅವರು, ನಟ ಉದಯ್ ಮೆಹ್ತಾ ಅವರು.
ಆಯ- ಎಲ್ಲರೂ ತುಂಬ ಚೆನ್ನಾಗಿ ಅವ್ರ ಪಾತ್ರಗಳನ್ನ ಮಾಡಿದ್ದಾರೆ. So don't miss, everybody should watch this, support ಮಾಡಿ, ತುಂಬ ಚೆನ್ನಾಗಿದೆ.
ಒಂದೇ ಒಂದು ಮಾತು ಹೇಳೋದು, ಫಾರೆಸ್ಟ್ ಸಿನಿಮಾ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕಾಮಿಡಿ ಸಿನಿಮಾ. ನಾನು ಸಿನಿಮಾ ಬಗ್ಗೆ ಎಲ್ಲ ಚಿಕ್ಕಣ್ಣವ್ರು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಖ್ಯಾತ ನಟರಾದ ನಿರ್ಮಾಪಕರು ಬುದ್ಧಿಜೀವಿ ಉದಯ್ ಮೆಹ್ತಾ ಸರ್ ಕೂಡ ಅದ್ಭುತವಾದ ಪಾತ್ರ ಮಾಡಿದ್ದಾರೆ. ನಾನು ಒಂದೇ ಒಂದು ಮಾತು ಹೇಳ್ತೀನಿ, ಯಾರಾದ್ರೂ ದುಡ್ಡು ಕಳ್ಕೊಂಡಿದ್ರೆ ದಯವಿಟ್ಟು ಈ ಸಿನಿಮಾ ಡೈರೆಕ್ಟರ್ ಹುಡುಕ್ಬಿಟ್ಟು ಯಾವ ಕಾರ್ಡಲ್ಲಿ ಶೂಟ್ ಮಾಡಿದ್ದು ಅಂತ ಕೇಳಿ. ಯಾರು ಜೀವನದಲ್ಲಿ ತುಂಬಾ ದುಡ್ಡು ಕಳೆದಿರೋರ್ಗೆ ಅದೇ ತುಂಬಾ ಉಪಯೋಗಕ್ಕೆ ಬರುತ್ತೆ. ಅದು ಆ ಕಾರ್ಡಲ್ಲಿ ತುಂಬಾ ದುಡ್ಡು ಕಳೆದಿರೋರ್ಗೆ ಉಪಯೋಗ ಬರುತ್ತೆ ಅಂತ ನಂಗೆ ಅನಿಸ್ತಾ ಇದೆ.
ಅಂದರೆ ಅಂದರೆ ದುಡ್ಡು
ಅಂದ್ರೆ ಗೋಲ್ಡು ಎಲ್ಲ ಅಲ್ಲಿ ಅದಕ್ಕೆ ಕ್ಯೂರಿಯಾಸಿಟಿ ಥ್ರಿಲ್ಲು ಹಂಗ ಐತೆ ಅಂತ ನಾನು ಹೇಳಕ್ ಹೊರಟೆ. ಮಿಸ್ ಮಾಡದೆ ಅಲ್ಲಿ ಹೋಗಿ ಟ್ರೆ ಹುಡುಕಿ ಸಿಗ್ತದೆ. ಟ್ರೆಷರ್ ಬಗ್ಗೆ, ಟ್ರೆಷರ್ನ ನಿಧಿ ಕಳ್ಕೋಬಾರ್ದು, ನಿಧಿ ಹುಡುಕ್ಬೇಕು.
ಹೌದು, ಅದಕ್ಕೆ ತಿರ್ಗಾ ಕಳಿಸಿದೀವಿ ನಾವು ಲಾಸ್ಟಲ್ಲಿ ನೋಡ್ಲಿಲ್ವಾ?
ಹೌದಾ? ಪಾರ್ಟ್ ಟೂಗೆ ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಾ ಕಣಣ್ಣ, ಕಲಾವಿದ ಕಣ.
ಅಲ್ಲ, ನೋಡಿದ್ರಲ್ಲ ನಾಳೆ.
ಸೊ ಉದಯ್ ಮೆಹ್ತಾ ಸರ್ ತುಂಬಾ ಒಳ್ಳೆ ಪಾತ್ರ. ಇರಿ ಸರ್, ಹೆಂಗ್ ಹೋಯ್ತೀರಾ? ನಿಂತ್ಕೊಳ್ಳಿ. ಏನ್ ಹಿಂಗೆ ಅವೆಲ್ಲ ಇಲ್ಲ ಸರ್, ನಮ್ಮ ಹತ್ರ ಅವೆಲ್ಲ ಹಿಂಗ ಸರ್.
ಹೂನಪ್ಪ, ಇಡೀ ಕತೆ ಹೇಳ್ಬಿಡು.
ನಮ್ ಒಳ್ಳೆ ಅದ್ಭುತವಾದ ಪಾತ್ರ ಮಾಡಿದ್ರೆ ಸರ್. ಚಿಕ್ಕಣ್ಣವ್ರಿಗೆ all the best and entire ಟೀಮ್ಗೆ, ಅನೀಶ್ ಅವ್ರು ಇರ್ಬೋದು, ಎಲ್ಲರೂ ಅಷ್ಟೇ, ರಂಗಾಯಣ ರಘು ಸರ್ ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸರ್ಪ್ರೈಸಿಂಗ್ ಆಗಿ ಉದಯ್ ಮೆಹ್ತಾ ಸರ್ ಪಾತ್ರ ತುಂಬಾ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ. ಒಳ್ಳೇದಾಗ್ಲಿ ನೋಡಿ. ದುಡ್ಡು ಕಳ್ಕೊಂಡಿದ್ರೆ, ದುಡ್ಡು ಬೇಕು, ದುಡ್ಡು ಕಳ್ಕೊಂಡಿದ್ರೆ ಅಂದ್ರೆ ಮಿಸ್ ಮಾಡದೆ ಈ ಸಿನಿಮಾ ನೋಡಿ. ಆಗಿಲ್ಲ ಅಂದ್ರೆ ಅಡ್ರೆಸ್ ಬೇಕು ಅಂದ್ರೆ ಆ ಡೈರೆಕ್ಟರ್ ಹುಡುಕೊಂಡು ಅವ್ರ ನಂಬರ್ ತಕೊಂಡು ಫೋನ್ ಮಾಡಿ ಕೇಳಿ. ಯಾಕೆಂದ್ರೆ ದುಡ್ಡು ಕಳೆದಿರೋ ತುಂಬಾ ಹೆಲ್ಪ್ ಆಯ್ತದ ಅದು.
ಹೌದು, ಪಾರ್ಟ್ ಟೂನಲ್ಲಿ ಸಿಗುತ್ತೆ.
ಹ್ಮ್ ಓಕೆ.
ಏನು ಕಮಿಷನರ್ ಮಾಡ್ಕೊಟ್ಟಲ್ಲ ಹಿಂಗೆ ಅಂತ ಕಮಿಷನರ್ ಆಗಿ ಆಕ್ಟ್ ಮಾಡ್ಬಿಟ್ರಿ ಇವೆಲ್ಲ.
ಏನು
ನಮ್ಮ ನಮ್ಮ ಡೈರೆಕ್ಟ್ರು ಈ ಥರದ್ದು ಮಾಡಿಸಿದ್ದಾರೆ. ಸೊ ಹಂಗಾಗಿ ನಮ್ಮ ಜೊತೆ ಕೆಲಸ ಮಾಡಿರೋರು ಕರೆದಾಗ ಗೌರವ ಕೊಟ್ಟು ಮಾಡಬೇಕಾಗುತ್ತೆ.
ಅವ್ರಿಗೇನು ಅಂದ್ರೆ ಅವ್ರು ಪ್ರೊಡ್ಯೂಸ್ ಮಾಡಿದ ನಿರ್ಮಾಪಕರು ನಿರ್ದೇಶಕರು ಒಂದ್ಸಲ ನಾನು ಆಕ್ಟ್ ಮಾಡೋದ್ ಕೇಳ, ಬೇರೆಯವ್ರು ಕರೀತಾರಲ್ಲ ಅಂತ ಖುಷಿ ಐತೆ, ಒಳಗೆ ಐತೆ ಅದು, ಇಲ್ಲ ಐತೆ ಖುಷಿ.
ಏ ನಮ್ಮ ನಮ್ಮ ಡೈರೆಕ್ಟರ್ ಬ್ರಹ್ಮಚಾರಿ ಜೊತೆಗೆ ಮಾಡಿದೀವಿ, ಅವ್ರು ಅದಕ್ಕೆ ಕರೆದಿದ್ದಾರೆ.
ಮಾಡಿದಿರ ಸರ್? ನೀವು ಇಂದ್ರಜಿತ್, ಒಂದೇ ಒಂದು ಪ್ರಶ್ನೆ, ನೀವು ಇಂದ್ರಜಿತ್ ಸರ್ ಅಣ್ಣ ತಮ್ಮರ ಸರ್?
ಹೌದು, ಅಲ್ಲ, ನಮ್ಮ ಇಂಡಸ್ಟ್ರಿನಲ್ಲಿ ಇರೋರೆಲ್ಲ ಅಣ್ಣ ತಮ್ಮಂದ್ರೆ.
ಸೂಪರ್ ಸರ್, ಸಖತ್ತಾಗಿದೆ. ನಾನು
ಸೊ
ನೋಡಕ್ ಇಬ್ರು ಹಂಗೆ ಕಷ್ಟ ಸಡನ್ ಆಗಿ ಹಂಗೆ ಕಾಣಿಸ್ತು, ಖುಷಿ ಆಯ್ತು ಸರ್.
ಬನ್ನಿ, ಬಂದ್ಬಿಡಿ ಸರ್, ಬಂದ್ಬಿಡಿ.
ಬಂದ್ಬಿಡಿ ಸರ್. ನೀ ಹೇಳಿದ್ ನಾನು ನನ್ನ ತಲೆ ಮುಡಿ ಕೊಟ್ಬಿಟ್ಟು ಬರೋ ನಾನು.
ಎಲ್ಲ ಆಡೇ ಖರ್ಚಾಗಲ್ಲ, ಅವ್ರು ಬಿಟ್ಬಿಡಿ.
ಇಲ್ಲಿ ಬಿಟ್ಬಿಡೋಣ.
ಮಾತಾಡಿ ಸರ್, ನೀವು ಬನ್ನಿ ಸರ್. ಅಣ್ಣನ್ ಟಾಟಾ ಮಾಡಿ ಸರ್. ಸರ್ ಅಣ್ಣನ್ ಟಾಟಾ ಮಾಡಿ, ತಮ್ಮ ಟಾಟಾ ಮಾಡ್ತಾರೆ ನೋಡಿ.
ಇನ್ನು ಇನ್ನೊಂದು ನಾಲ್ಕು ಸಿನಿಮಾ ನಮ್ಮ ಜೊತೆನೇ ಇರ್ತಾನೆ.
ಬನ್ನಿ ಮೋಹನ್.
ಎಲ್ಲಿ?
ಫಾರೆಸ್ಟ್ ಸಿನಿಮಾ ಈಗ ತಾನೇ ನೋಡಿದೆ, ಅದ್ಭುತವಾಗಿ ಮೂಡಿ ಬಂದಿದೆ. ಮತ್ತು ನನ್ನ ಹಲವಾರು ಸಿನಿಮಾಗಳ ಕೋ ಕೋ ಡೈರೆಕ್ಟರ್ ಆದಂಥ ಮೋಹನ್ ಅವರು ಬ್ರಹ್ಮಚಾರಿ ಅಂತ ಸೂಪರ್ ಹಿಟ್ ಸಿನಿಮಾ ಕೊಟ್ಟವರು ಈ ಫಾರೆಸ್ಟ್ ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ. ನನ್ನ ಒಂದು ಜೊತೆ ವರ್ಕ್ ಮಾಡಿ ಇವತ್ತು ಫಾರೆಸ್ಟ್ ಸಿನಿಮಾ ಇಷ್ಟು ಚೆನ್ನಾಗಿ ಅದ್ಭುತವಾಗಿ ಮಾಡೋದು ನಿಜವಾಗ್ಲೂ ಸಂತೋಷ ಆಗುತ್ತೆ, ಖುಷಿ ಆಗುತ್ತೆ. ಒಂದು ಕಾಮಿಡಿ ಅಂತೂ ಫಸ್ಟ್ ಹಾಫಲ್ಲಿ ಸೀಟಿಂದ ಬೀಳೋ ಅಷ್ಟು ಅಷ್ಟು ನಕ್ಕಿದ್ದೀವಿ. ಪ್ರತಿಯೊಬ್ಬರು ಮೀಡಿಯಾ ಅವರು, ಸೆಲೆಬ್ರಿಟೀಸು, ಪ್ರತಿಯೊಬ್ಬ ಆಡಿಯನ್ಸು, ಪ್ರೇಕ್ಷಕರು ನಗ್ತಾ ಇದ್ರು. ಅಷ್ಟು ಕಾಮಿಡಿ. ರಂಗಾಯಣ ರಘು ಅವ್ರ ಪಾತ್ರ ಇರ್ಬೋದು, ಚಿಕ್ಕಣ್ಣ ಅವ್ರ ಪಾತ್ರ ಇರ್ಬೋದು, ಮತ್ತು ಎಲ್ಲರೂ ಅದ್ಭುತವಾಗಿ ಒಂದು ಕಾಮಿಡಿಯನ್ನು ಫಸ್ಟ್ ಹಾಫಲ್ಲಿ ಮೂಡಿ ಬಂದಿದೆ. ಸೆಕೆಂಡ್ ಹಾಫು ಒಂದು ಥ್ರಿಲ್ಲರು, ಕಾಮಿಡಿ ಮತ್ತು ಎಕ್ಸ್ಟ್ರಾಡನರಿ ಕ್ಲೈಮ್ಯಾಕ್ಸ್ ಮೂಡಿ ಬಂದಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ನಿರ್ಮಾಪಕರು ಕಾಂತರಾಜ್ ಅವರು ಇದಕ್ಕೆ ಇವ್ರ ಜೊತೆ ಸಾಥ್ ನೀಡಿ ಒಂದು ಅದ್ಭುತವಾದ ಬಜೆಟ್ ನೀಡಿ ಒಂದು ಅದ್ಭುತವಾದ ಸಿನಿಮಾ ಕನ್ನಡದಲ್ಲಿ ಮೂಡಿ ಬಂದಿದೆ. ಮತ್ತು ಫಾರೆಸ್ಟ್ ಸಿನಿಮಾ ಖಂಡಿತವಾಗ್ಲೂ ನೋಡಿ, ಒಂದು ಮನೋರಂಜನೆ ಸಿನಿಮಾ, ಒಂದು ಕಾಮಿಡಿಯ ಸಿನಿಮಾ, ಒಂದು ಥ್ರಿಲ್ಲರ್ ಸಿನಿಮಾ, ನಿಮಗೇನು ಬೇಕೋ ಎಲ್ಲ ಕೂಡ ಬಂದಿದೆ. ಮತ್ತು ನಮ್ಮ ಸ್ನೇಹಿತ ಧರ್ಮಾವಿಶ್ ಅವರ ಒಂದು ಸಂಗೀತ ಮತ್ತು ಎಲ್ಲರೂ ಸ್ನೇಹಿತರು, ನಮ್ಮ ಈ ಪಿಕ್ಚರಿನ ಎಲ್ಲರೂ ಪ್ರತಿಯೊಬ್ಬರು ಸದಸ್ಯರು ನನ್ನ ಸ್ನೇಹಿತರು, ನನ್ನ ಮಿತ್ರರು, ಚಿತ್ರರಂಗದ ಒಂದು ಹಲವಾರು ಸಿನಿಮಾಗಳು ಮಾಡಿ ಹೆಸರು ಮಾಡಿರೋಂಥ ವ್ಯಕ್ತಿಗಳು. ಒಂದು ಒಳ್ಳೆ ಕನ್ನಡ ಸಿನಿಮಾ, ಕನ್ನಡ ಪ್ರೇಕ್ಷಕರು ದಯಮಾಡಿ ಸಾಥ್ ಕೊಡಿ, ಸಪೋರ್ಟ್ ಮಾಡಿ, ಬೆಂಬಲ ನೀಡಿ. ಈ ಥರ ಕನ್ನಡ ಸಿನಿಮಾಗಳು ಇನ್ನೂ ಹೆಚ್ಚು, ಕಾಂತರಾಜ್ ಅವರು ಇರ್ಬೋದು, ಮೋಹನ್ ಇರ್ಬೋದು, ಇನ್ನೂ ಹೆಚ್ಚು ಸಿನಿಮಾಗಳು ಮಾಡೋದಕ್ಕೆ ಒಂದು ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತೀನಿ. ಯಾಕಂತಂದರೆ ಈ ಥರ ಸಿನಿಮಾ ಒಂದು ಮನೋರಂಜನೆ ಸಿನಿಮಾ ಬಂದಾಗ ನೀವೆಲ್ಲ ಖಂಡಿತವಾಗ್ಲೂ ನೋಡಬೇಕು. ಯಾಕೆಂದರೆ ಚಿಕ್ಕಣ್ಣ ಇದ್ದಾರೆ, ರಂಗಾಯಣ ರಘು ಇದ್ದಾರೆ ಮತ್ತು ದೊಡ್ಡ ಪ ಒಂದು ತಾರಾಂಗಣ ಇದೆ. ಈ ಸಿನಿಮಾ ನೋಡಿ, definitely it won't disappoint you. Beautiful cinema. ನಾನು ಹೇಳ್ತಾ ಇದ್ದೀನಿ, ಚೂಮಂತರು ಅಷ್ಟೇ ಒಂದು ಒಳ್ಳೆ ಸಿನಿಮಾ ಅಂತಂದೆ ನೋಡಿದ್ರಿ ಮತ್ತು ಇಷ್ಟ ಆಯಿತು, ಸಕ್ಸಸ್ ಆಗಿದೆ. ಇದೇ ಥರ ಫಾರೆಸ್ಟು ಅಷ್ಟೇ ಅದ್ಭುತವಾಗಿ ಓಡ್ತಾ ಇದೆ. ಇದು ಈ ಭಾನುವಾರನೂ ಅಷ್ಟೇ ಹೌಸ್ಫುಲ್ ಆಗಿದೆ. ದಯಮಾಡಿ ನೋಡಿ ಒಂದ್ಸತಿ, ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ನಮಸ್ಕಾರ, thank you. ಬನ್ನಿ ಬನ್ನಿ.
ಆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಮರ್ಜಿತ್ ಲಂಕೇಶ್. ಆ, ಇವಾಗ ಫಾರೆಸ್ಟ್ ಸಿನಿಮಾ ನೋಡಿದ್ದೀನಿ. ಮೋಹನ್ ಸರ್ ಅವ್ರ ನಿರ್ದೇಶಕ. ಆ, ಸಖತ್ತಾಗಿದೆ ಸಿನಿಮಾ. ಕಾಮಿಡಿ ಅಂತೂ ಸೂಪರ್ ಆಗಿದೆ. ನಾನು ನಮ್ಮ ತಾಯಿಯವ್ರು ನೋಡಿದ್ವಿ, ನಮ್ಮ ತಂದೆಯವ್ರ ಜೊತೆ ನೋಡಿದ್ವಿ. ನಕ್ಕೊಂಡು ನಕ್ಕೊಂಡು ತುಂಬ ಎಂಜಾಯ್ ಮಾಡಿದ್ವಿ ಸಿನಿಮಾ ನೋಡಿ. ಆಮೇಲೆ ಆ, ಆ C G V F X ಎಲ್ಲ ಒಂಥರ ಮ್ಯಾಜಿಕಲ್ ಆಗಿ ಕಾಣುತ್ತೆ ಸಿನಿಮಾ. ಸೂಪರ್ ಆಗಿದೆ. ಎಲ್ಲರೂ ಬಂದು ನೋಡಿ, ಸಪೋರ್ಟ್ ಮಾಡಿ.
ಹ್ಞೂ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕೆಂಪೇಗೌಡ. ಸೊ ನನಗೆ ಖುಷಿಯಾಗೋದೇನಪ್ಪ ಅಂದರೆ, ಫಾರೆಸ್ಟ್ ಸಿನಿಮಾ ನೋಡಿದ ತಕ್ಷಣ, ಆ, ಹಿಂದೆ ಹೋದರೆ ಒಂದಿಷ್ಟು ವರ್ಷ ಕೆ ಜಿ ಎಫ್ ಅನ್ನೋ ಒಂದು ಸಿನಿಮಾ ಆದಮೇಲೆ ಸಿನಿಮಾಗಳು ಬೇರೆ ಥರನೇ ಬರೋಕ್ಕೆ ಶುರುವಾದವು. ನಮ್ಮಂಥ ಕಾಮಿಡಿ ನಟರಿಗೆ ಅವಕಾಶಗಳೇ ಇಲ್ಲ, ಹಂಗಾಗ್ಬಿಟ್ಟಿತ್ತು. ಸೊ ಈ ಥರದ್ದೊಂದು ಫಾರೆಸ್ಟ್ ಅಂತ ಒಂದು ಸಿನಿಮಾ ಬಂದಾಗ, ಒಂದು ಮನರಂಜನಾ ಸಿನಿಮಾ ಬಂದಾಗ ಕಾಮಿಡಿ ಆರ್ಟಿಸ್ಟ್ ಒಂದು ಅಷ್ಟು ಜನ ಬರ್ತಾರೆ. ಇದ್ರಲ್ಲಿ ನೋಡಿ, ರಂಗಾಯಣ ರಘು ಅವರು, ಚಿಕ್ಕಣ್ಣವರು ಇಡೀ ಸಿನಿಮಾ ನಗಿಸ್ತಾರೆ. ಆ, ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಸಿನಿಮಾಗೆ. ಹಾಗೆ ಎಲ್ಲರೂ ಬಂದು ಸಿನಿಮಾ ನೋಡಿದ್ರೆ ಈ ಥರದ್ದು ಒಂದಷ್ಟು ಸಿನಿಮಾ ಬರುತ್ತೆ. ಈ ಥರದ್ದು ಒಂದಷ್ಟು ಸಿನಿಮಾ ಬಂದಾಗ ನಾವು ಒಂದಷ್ಟು ಜನ ಕಾಮಿಡಿಯನ್ ಇರ್ತೀವಿ. ಸೊ ಅದಕ್ಕೆ ಎಲ್ಲರೂ ಬಂದು ಫಾರೆಸ್ಟ್ನ ಒಂದು ಸಿನಿಮಾನ ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ. ಆಮೇಲೆ ನಮ್ಮ ಡೈರೆಕ್ಟ್ರು ಚಂದ್ರಮೋಹನ್ ಸರ್ ಬಗ್ಗೆ ಹೇಳಬೇಕು ಅಂದರೆ, ನಾವು ಸುಮ್ಮನೆ ಒಂದಿನ ಒಂದು ಜರ್ನಿ ಹೋಗಿದ್ವಿ. ತುಂಬ ಸೈಲೆಂಟ್ ಅವರು. ಒಂದು ಸುಮ್ಮನೆ ಒಂದು ಕತೆ ಡಿಸ್ಕಸ್ ಮಾಡಿದ್ರೆ ಏನೂ ಹೇಳಲ್ಲ, ಸುಮ್ಮನೆ ಕೇಳಿಸ್ಕೊತಾ ಇರ್ತಾರೆ. ಅದನ್ನು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾರೆ. ಕಾಮಿಡಿ ಹೆಂಗೆ ಕೊಡ್ತಾರೆ ಅಂದರೆ ಪಂಚ್ ಹಂಗೆ ಕೊಡ್ತಿರ್ತಾರೆ. ಸೊ ಅದೇ ಥರ ಇಲ್ಲಿ ಫಾರೆಸ್ಟಲ್ಲಿ ನಾನು ನೋಡಿದೆ, ಅದು ಅಷ್ಟು ಕಾಮಿಡಿ ಆಗಿದೆ. ಆ ಪ್ರತಿಯೊಂದು ಸೀನು ಎಂಟರ್ಟೈನ್ಮೆಂಟು. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಕಾಂತರಾಜ್ ಸರ್ ಪ್ರೊಡ್ಯೂಸರ್ ಅಲ್ವಾ? ಕಾಂತರಾಜ್ sir, thank you sir. ಈ ಥರ ಒಂದು ಕಾಮಿಡಿ ಮೂವಿ ಮಾಡ್ತಾರೆ. ಕಾಮಿಡಿ ಮೂವಿ ಮಾಡೋ ಎಲ್ಲ ಪ್ರೊಡ್ಯೂಸರ್ಗೂ ನಾವು thanks ಹೇಳ್ತೀವಿ. ಯಾಕೆಂದ್ರೆ ನಮಗೆ ಗಡ್ಡ ಬಿಡೋಕ್ಕಾಗಲ್ಲ. ಇನ್ನು ಬೇರೆ ಥರದ ಕ್ಯಾರೆಕ್ಟರ್ ಮಾಡೋಣ ಅಂದರೆ ನಮ್ಗೆ ಅಷ್ಟೊಂದು ಏಜ್ ಆಗಿಲ್ಲ. ಸೊ ಕಾಮಿಡಿ ಸಿನಿಮಾ, ದಯವಿಟ್ಟು ನೀವೆಲ್ಲರೂ ಗೆಲ್ಲಿಸಿ, ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ. Thank you, thank you.
Overall ಇದು ಸಿನಿಮಾ ಯಾವ ಜಾನರ್ ಅಂತ ಹೇಳೋದಕ್ಕೆ ಸುಮಾರಷ್ಟು ಕಷ್ಟ ಆಗುತ್ತೆ. ಅಂದರೆ ಆ ಕಡೆ ಫಸ್ಟ್ ಹಾಫಲ್ಲಿ ಕಾಮಿಡಿ ಇದೆ, ಆಮೇಲೆ ಮಕ್ಕಳಿಗೆ ಇಷ್ಟ ಆಗುವಂಥ ಸುಮಾರಷ್ಟು ಎಲಿಮೆಂಟ್ಸ್ ಇದೆ. ಓವರಾಲ್ ಸಿನಿಮಾ ಒಂದು ಕುಟುಂಬ ಬಂದು ಕೂತು ಆರಾಮ್ಸೆ ಒಂದು ಎರಡೂವರೆ ಗಂಟೆ ಎಂಜಾಯ್ ಮಾಡುವಂಥ ಸಿನಿಮಾ. ಅಂದರೆ ಇಲ್ಲಿ ಆ್ಯಕ್ಟರ್ ಆದಂತಹ ರಂಗಾಯಣ ರಘು ಅವ್ರು ಇರ್ಬೋದು, ಚಿಕ್ಕಣ್ಣ ಇರ್ಬೋದು, ಅನೀಶ್ ಅವ್ರು ಇರ್ಬೋದು, ಗುರುನಂದನ್ ಅವ್ರು ಇರ್ಬೋದು, ಎಲ್ಲರೂ ಕೂಡ ಅವರವರ ಪಾತ್ರನ ತುಂಬ ಚೆನ್ನಾಗಿ, ತುಂಬ ದೊಡ್ಡ ಮಟ್ಟದಲ್ಲಿ ಅದೇನು ಅವರು ಕೊಟ್ಟು ನಿರ್ದೇಶಕರು ಕೊಟ್ಟಂಥ ಒಂದು ಪಾತ್ರನ ತುಂಬ ಚೆನ್ನಾಗಿ ನಿರ್ವಹಿಸಿದ್ದಾರೆ. ಜೊತೆಗೆ ಡೈರೆಕ್ಟ್ರು ಕೂಡ ತುಂಬ ಅವ್ರ ವರ್ಕನ್ನ, ಅಂದರೆ ನಾನು ಅದನ್ನೇ ಹೇಳಿರೋದು, ಸುಮಾರಷ್ಟು ಜಾನರ್ಗಳನ್ನು ಒಂದು ಸಿನಿಮಾದೊಳಗಿಟ್ಟು ಎಲ್ಲ ಆಡಿಯನ್ಸನ್ನು ಇಷ್ಟಪಡಬೇಕು ಅವರು, ಆ ಥರದ್ದೊಂದು ಪ್ರಯತ್ನ ಮಾಡಿದ್ದಾರೆ. ಜೊತೆಗೆ ನಿರ್ಮಾಪಕರು, ಯಾಕೆಂತಂದರೆ ಇವತ್ತು ಸಿನಿಮಾ ಮಾಡುವಂಥದ್ದು ತುಂಬ ದೊಡ್ಡ ವಿಚಾರ. ಆ ದೊಡ್ಡ ಬಜೆಟ್ ಹಾಕಿದ್ದಾರೆ ಸಿನಿಮಾಗೆ. ಪ್ರತಿಯೊಬ್ಬನಿಗೂ ಕೂಡ ಆ ಹಣ ವಾಪಸ್ ಬಂದಾಗ ಒಬ್ಬ ನಿರ್ಮಾಪಕನಿಗೆ ಈ ಥರದ್ದು ಇನ್ನೊಂದಿಷ್ಟು ಪ್ರಯತ್ನಗಳು ಮಾಡ್ತಾರೆ. ಹಾಗಾಗಿ ದಯಮಾಡಿ ಖಂಡಿತವಾಗೂ ಒಂದು ಒಳ್ಳೆ ಪ್ರಯತ್ನ ಮಾಡಿದಾಗ ನೀವೆಲ್ಲರೂ ಕೂಡ ಬೆನ್ ತಟ್ಟಿದ್ರೆ ಅಂದರೆ ನಮ್ಮ ಕನ್ನಡಿಗರು ಇನ್ನೂ ದೊಡ್ಡ ದೊಡ್ಡ ಪ್ರಯತ್ನಗಳಿಗೆ ಕೈ ಹಾಕ್ತಾರೆ.
ಎಲ್ಲರಿಗೂ ನಮಸ್ಕಾರ. ಆ, ಈಗ ತಾನೇ ಫಾರೆಸ್ಟ್ ಸಿನಿಮಾ ನೋಡಿದ್ವಿ, ತುಂಬಾ ಚೆನ್ನಾಗಿದೆ. ಇದೊಂದು ಫ್ಯಾಮಿಲಿ ಎಂಟರ್ಟೈನರು. ಪ್ರತಿಯೊಬ್ಬರು ಮಕ್ಕಳು, ವಯಸ್ಸಾಗಿರೋರು ಎಲ್ಲರೂ ಬಂದು ಕೂತು ನೋಡೋ ಅಂತ ಒಂದು ಸಿನಿಮಾ. ಸಖತ್ ನಕ್ಕಿದೀವಿ sir, after so such a long time. ನಿಜವಾಗ್ಲೂ ತುಂಬಾ ಚೆನ್ನಾಗಿ ನಗ್ಸಿದೀರಾ. ಮತ್ತೆ ಎಲ್ಲರೂ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ಇಲ್ಲಿ ಫಾರೆಸ್ಟ್ ಸಿನಿಮಾ ಅಂದ ತಕ್ಷಣ ಒಂದಿಷ್ಟು ಜನ ಆರ್ಟಿಸ್ಟ್ಗಳೆಲ್ಲರೂ ಬರ್ತಾರಲ್ಲ, ನಮ್ಮ ಮನೀಶ್, ಆ, ರಘುನಂದನ್, ಹಾಗೆ ಚಿಕ್ಕಣ್ಣ, ರಂಗಾಯಣ ರಘು ಸರ್, ಇವರೆಲ್ಲ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಹಾಗೆ ಸರ್ ಇನ್ನೊಬ್ರು ಆಕ್ಟ್ ಮಾಡಿದ್ದಾರೆ ಅದರಲ್ಲಿ, Veerappan character.
Suraj Pops,
ಯಾರು ಸರ್ ಅವ್ರ ಹೆಸರು?
Suraj Pops ಅಂತ.
ಸೂರಜ್ ಪಾಪ್ಸ್ ಅಂತ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರನ್ನು. ಸೊ ಓವರ್ ಆಲ್ ಸಿನಿಮಾ ಸಖತ್ ನಕ್ಕಿ ನಕ್ಕಿ ಸಾಕಾಗಿದ್ದೀವಿ. ಸೊ ಸರ್, ಇಂಥ ಸಿನಿಮಾ ಮಾಡ್ತಾ ಇರಿ.
Thank you, thank you sir.
ಮತ್ತೆ ನಮ್ಮ ಕನ್ನಡ ಜನತೆಗೆ ಇಂಥ ಸಿನಿಮಾ ಬೇಕು. ಯಾಕಂದ್ರೆ ಇದು ಕಂಪ್ಲೀಟ್ ಫ್ಯಾಮಿಲಿ ಕೂತು ನೋಡೋ ಅಂತ ಸಿನಿಮಾ. ನನ್ನ I enjoyed it, ನಾನು ತುಂಬಾ ಎಂಜಾಯ್ ಮಾಡಿದೆ. ದಯವಿಟ್ಟು ಎಲ್ಲರೂ ಹೋಗಿ ಫಾರೆಸ್ಟ್ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ನಮಸ್ತೆ.
ಮನೆ ಫಾರೆಸ್ಟ್ ಸಿನಿಮಾ ಈಗಷ್ಟೇ ನೋಡ್ಕೊಂಡ್ ಬಂದೆ. ತುಂಬ ಚೆನ್ನಾಗಿದೆ, ಮೇಕಿಂಗ್ ತುಂಬ ಚೆನ್ನಾಗಿದೆ, ಎಂಟರ್ಟೈನಿಂಗ್ ಆಗಿದೆ. ಆ, ಎಲ್ಲೂ ಬೋರ್ ಹೊಡಿಸಲ್ಲ. ಆ, ಎಲ್ಲ ಎಲಿಮೆಂಟ್ಸ್ಗಳು ಇದೆ. ನಮಗೆ ಒಂದು ಆ, ಪ್ರೇಕ್ಷಕರನ್ನ ಕೂರಿಸ್ಕೊಳ್ಳೋಕೆ ಬೇಕಾದಂಥ ಎಲ್ಲ ಎಲಿಮೆಂಟ್ಸ್ಗಳು ಇದೆ. ಆ, ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ. ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ ಎಲ್ಲರದ್ದು. ಸೊ ಎಲ್ಲರೂ ಆ, ಬಂದು ಫಾರೆಸ್ಟ್ ಸಿನಿಮಾನ ನೋಡಿ ಆ, ಪ್ರೋತ್ಸಾಹ ಕೊಡಿ.
ಎಲ್ರಿಗೂ ನಮಸ್ಕಾರ.
ಬಹಳ ದಿನಗಳ ನಂತರ ಇಡೀ ಸಿನಿಮಾ ನಾನ್ ಸ್ಟಾಪ್ ನಗು ಅಂತಂದರೆ ಆ ಥರ ಸಿನಿಮಾ ನೋಡಿ ನಾನು ಎಷ್ಟೋ ವರ್ಷ ಆಗಿತ್ತು, ಎಸ್ಪೆಷಲಿ ಕನ್ನಡದಲ್ಲಿ. ಅಂಥ ಒಂದು ಫನ್ ಫೀಲ್ಡ್ ಸಿನಿಮಾ ಫಾರೆಸ್ಟ್ ಬಂದಿದೆ. ನಾನಂತೂ ಯಾವುದೇ ಲಾಜಿಕ್ ನೋಡಬೇಕಾಗಿಲ್ಲ, ಕೇವಲ ಬಿದ್ದು ಬಿದ್ದು ನಗುಸುವಂಥ ಸಿನಿಮಾ ಫಾರೆಸ್ಟ್. ನಾನು ನಮ್ಮ ನಿರ್ದೇಶಕರದ್ದು ಒಂದೆರಡು ಸಿನಿಮಾ ನೋಡಿದ್ದೆ, ಅವರಲ್ಲಿ ವಿಚಿತ್ರವಾದ ಒಂದು ಕಾಮಿಡಿ ಟೈಮಿಂಗ್ ಇದೆ, ವಿಚಿತ್ರವಾದದ್ದು ಅದು. ಭಾಳ ಜನಕ್ಕೆ ಸ- ಕಷ್ಟ. ಬಟ್ ಆ ಎರಡು ಆ ಎರಡು ಸಿನಿಮಾಗಳಲ್ಲಿ ಗಿಟ್ಟಿರ್ಲಿಲ್ಲ, ಎಲ್ಲೆಲ್ಲೋ ಒಂದೊಂದಷ್ಟು ತುಣುಕುಗಳು, ಓ ಇಲ್ಲಿ ಅಂತ ಏನೋ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇರ್ತಿತ್ತು. ಬಟ್ ಈ ಮನುಷ್ಯನಲ್ಲಿ ಒಂದು ಒಳ್ಳೆ ಕಾಮಿಡಿ ಸೆನ್ಸ್ ಇದೆ ಅನ್ನೋದು ಆ ಸಿನಿಮಾಗಳಿಂದ ಗೊತ್ತಾಯಿತು. ಅದು ಇಡೀ ಸಿನಿಮಾ, ಈ ಸಿನಿಮಾದಲ್ಲಿ ಇಡೀ ಸಿನಿಮಾದಲ್ಲಿ ವರ್ಕ್ ಆಗಿದೆ. ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ ಈ ಸಿನಿಮಾ ಗೆಲ್ಲೇಬೇಕು, ಇವತ್ತು ಈ ಸಿನಿಮಾ ಗೆಲ್ಲೇಬೇಕು. ಆಮೇಲೆ ಏನಾದ್ರು ಗಂಭೀರವಾದ ಸಿನಿಮಾಗಳು ಅದು ಇದು ಎಲ್ಲ ಎಲ್ಲ ಥರದ ಸಿನಿಮಾನು ಬರಬೇಕು. ಆದರೆ ಈ ಥರದ ಸಿನಿಮಾಗಳು ಹೆಚ್ಚು ಬರಬೇಕು, ಇದನ್ನ ನೋಡಬೇಕು, ಈ ಸಿನಿಮಾನ ಗೆಲ್ಲಿಸ್ಬೇಕು. ಸೊ.
ಎಲ್ರಿಗೂ ನಮಸ್ಕಾರ. ತುಂಬ ಕನಸು ಕಟ್ಕೊಂಡು ಫಾರೆಸ್ಟ್ ಸಿನಿಮಾ ಕಟ್ಟಿದ್ವಿ. ತುಂಬ ಖುಷಿ ಆಗ್ತಿದೆ ಇವತ್ತು, ಯಾಕೆಂದರೆ ಎಲ್ಲ ಸೆಲೆಬ್ರಿಟೀಸ್ ಬಂದು ಸಿನಿಮಾ ನೋಡಿ ತುಂಬ ಕಾನ್ಫಿಡೆಂಟಾಗಿ ಮಾತಾಡಿದ್ರು. ಯಾಕೆಂದರೆ ಇದರಿಂದ ಎರಡು ವರ್ಷಗಳಿಂದ ತುಂಬ ಆ ಸ್ಕೇಲ್ನ ಒಂದು ಏನು ನಾನು ಇಲ್ಲಿವರೆಗೂ ಏನು ಬಾಂಬೆ ಮಿಠಾಯಿ, ಡಬಲ್ ಇಂಜಿನ್, ಬ್ರಹ್ಮಚಾರಿ ಸಿನಿಮಾಗಳು ಮಾಡ್ಕೊಂಬಂದ್ವಿ. ತುಂಬ ಸಿಂಪಲ್ಲಾಗಿ ಒಂದು ಎಡೆ ಇಟ್ಕೊಂಡು ಕತೆಗಳು ಮಾಡ್ತಾ ಹೋದೆ. ಬಟ್ ಒಂದು ಸುಮಾರು ಹತ್ತು ಹದಿನೈದು ವರ್ಷದ ಕನಸು, ಈ ಕನಸನ್ನು ನೆನೆಸ್ಬೇಕು ಅನ್ನೋದಕ್ಕೆ ಒಬ್ಬ ಒಳ್ಳೆ ಪ್ರೊಡ್ಯೂಸರ್ ಬೇಕಿತ್ತು, ಎನ್ ಎಂ ಕಾಂತರಾಜ್ ಅಂತ, ಎನ್ ಎಂ ಕೆ ಸಿನಿಮಾಸಲ್ಲಿ. ಒಳ್ಳೆ ನಾನು ಏನು ಅಂದ್ಕೊಂಡಿದ್ವಿ ಅದಕ್ಕೆ ಅದೇ ಒತ್ತು ಕೊಡದೆ, ಅದೇ ಮಾರ್ಕೆಟ್ ನೋಡಲಿಲ್ಲ, ಸಿನಿಮಾ ಇಷ್ಟು ಖರ್ಚ ಮೋಹನ್ ಮಾಡು ಮೋಹನ್, ಕೊನೆಗೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಫೈಟ್ ಬೇಕು, ಒಂದು ಸಿ ಜಿ ಬರುತ್ತೆ, ಸಿ ಜಿಲಿ ಆನೆ ಬರುತ್ತೆ, ಎಲ್ಲವೂ ನೀನು ಏನು ಅಂದ್ಕೊಂಡಿದ್ಯಾ ಮಾಡು ಅಂತ ಎಲ್ಲನೂ ಕೊಟ್ಟರು. ಸೊ ಆ ವಿಷಯದಲ್ಲಿ ನಾನು ಪ್ರೊಡ್ಯೂಸರ್ಗೆ ಹ್ಯಾಟ್ಸಪ್ ಹೇಳ್ತೀನಿ. ಇವತ್ತು ಈ ರಿಸಲ್ಟ್ ಬರೋದಕ್ಕೆ ಪ್ರೊಡ್ಯೂಸರ್ ಫಸ್ಟ್ ಮೇನ್ ಕಾರಣ.